Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Co sponsored by Saptagiri N P S University.
ಇನ್ನು ಹೆಚ್ಚುವರಿ ಡಿಸಿಎಂ ನೇಮಕ ಚರ್ಚೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೂವರಲ್ಲ ಒಂಬತ್ತರಿಂದ ಹತ್ತು ಮಂದಿ ಹೆಸರು ಹೇಳಿದ್ದೀನಿ, ಅವರೆಲ್ಲರೂ ಡಿಸಿಎಂ ಸ್ಥಾನಕ್ಕೆ ಅರ್ಹರಿದ್ದಾರೆ, ಅವರೆಲ್ಲರೂ ಕೂಡ ಡಿಸಿಎಂ ಮಾಡಬೇಕು ಅಂತ ನಾನು ಒತ್ತಾಯಿಸ್ತೀನಿ ಅಂತ ಡಿ ಕೆ ಸುರೇಶ್ ಹೇಳ್ತಾ ಇದ್ದಾರೆ.
ಮೂರು ಮೂರು ಜನ ಡಿ ಸಿ ಎಂಗಳನ್ನ ಮಾಡಿ ಅಂತ ಕೂಡ ಒತ್ತಾಯ ಮಾಡುವಂಥದ್ದು ಸರ್.
ಮೂರು ಜನ ಅಲ್ಲ, ಸುಮಾರು ಒಂಬತ್ತು ಹತ್ತು ಜನದ ಹೆಸರಿಗೆ ಆಲ್ರೆಡಿ ಹೇಳಿದ್ದೀನಿ. ಅವರೆಲ್ಲರೂ ಅರ್ಹರಿದ್ದಾರೆ, ಅವರೆಲ್ಲರನ್ನೂ ಮಾಡಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತೀನಿ.
ಮೂರು ಮೂರು ಜನ ಡಿ ಸಿ ಎಂಗಳನ್ನ ಮಾಡಿ ಅಂತ ಕೂಡ ಒತ್ತಾಯ ಮಾಡುವಂಥದ್ದು ಸರ್.
ಮೂರು ಜನ ಅಲ್ಲ, ಸುಮಾರು ಒಂಬತ್ತು ಹತ್ತು ಜನದ ಹೆಸರಿಗೆ ಆಲ್ರೆಡಿ ಹೇಳಿದ್ದೀನಿ. ಅವರೆಲ್ಲರೂ ಅರ್ಹರಿದ್ದಾರೆ, ಅವರೆಲ್ಲರನ್ನೂ ಮಾಡಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತೀನಿ.
ಇನ್ನು ಡಿ ಕೆ KPCC ಅಧ್ಯಕ್ಷ ಸ್ಥಾನ ತ್ಯಜಿಸುವ ಚರ್ಚೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ ಕೆ ಎನ್ ರಾಜಣ್ಣ ವಿರುದ್ಧ ಡಿ ಕೆ ಸುರೇಶ್ ವಾಗ್ದಾಳಿಯನ್ನು ಮಾಡಿದ್ದಾರೆ. ಡಿ ಕೆ ಶಿಗೆ ಜವಾಬ್ದಾರಿ ಕೊಟ್ಟಿರುವಂಥದ್ದು ಪಕ್ಷದ ವರಿಷ್ಠರು. ಶಿವಕುಮಾರ್ ವರಿಷ್ಠರ ಮುಂದೆ ಎಲ್ಲವನ್ನೂ ತಿಳಿಸಿದ್ದಾರೆ. ಅದೆಲ್ಲ ಮಾಹಿತಿ ಬೇರೆಯವರಿಗೆ ಹೇಳೋದಕ್ಕೆ ಸಾಧ್ಯ ಇಲ್ಲ. ಯಾವ ಹುದ್ದೆ ಕೂಡ ಶಾಶ್ವತ ಅಲ್ಲ. ಡಿ ಕೆ ಸುರೇಶ್ ಯಾವ ನಾಯಕರು ಕೂಡ ಶಾಶ್ವತ ಅಲ್ಲ. ಡಿ ಕೆ ಸುರೇಶ್ ಹೇಳಿಕೆ ಕೊಡೋರು ಅವರ ಬೆನ್ನು ನೋಡ್ಕೊಳ್ಳಿ ಅಂತ ನೇರವಾಗಿ ಹೇಳಿದ್ದಾರೆ.
ಒಂದು ಲೋಕಸಭಾ ಚುನಾವಣೆ ಆದಮೇಲೆ KPCC ಅಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಬೇಕು ಅಂತ ಹೈಕಮಾಂಡ್ ಹೇಳಿದೆ ಅಂತ ಹೇಳ್ತಾರೆ ಸರ್.
KPCC ಅಧ್ಯಕ್ಷರು.
ಅಂದ್ರೆ ಇಳೀರಿ ಅನ್ನೋ ಒತ್ತಾಯನ ಸರ್, ಅದು ಹೇಗೆ ಅಂತ?
ನೋಡಿ, ಡಿ ಕೆ ಶಿವಕುಮಾರ್ ಅವ್ರಿಗೆ ಪಕ್ಷದ ಜವಾಬ್ದಾರಿಯನ್ನು ಕೊಟ್ಟಿರ್ತಕ್ಕಂಥವ್ರು ಪಕ್ಷದ ವರಿಷ್ಠರು. ಅವರು ಈಗಾಗಲೇ ವರಿಷ್ಠರ ಮುಂದೆ ಏನು ಹೇಳಬೇಕೋ ಎಲ್ಲ ತಿಳಿಸಿದ್ದಾರೆ. ಅದನ್ನು ಮಾಧ್ಯಮಗಳಿಗಾಗಲಿ ಅಥವಾ ಬೇರೆಯವ್ರು ಮಾತಾಡೋರ್ಗಾಗಲಿ ತಿಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾವ ಹುದ್ದೆ ಕೂಡ ಶಾಶ್ವತ ಅಲ್ಲ, ಯಾವ ನಾಯಕರು ಶಾಶ್ವತ ಅಲ್ಲ. ಹೇಳಿಕೆ ಕೊಡ್ತಕ್ಕಂಥವರು ಕೂಡ ಅವರವರ ಬೆನ್ನನ್ನು ಹಿಂದೆ ತಿರುಗಿ ನೋಡ್ಕೋಬೇಕಾಗ್ತದೆ. ಸುಮ್ಮನೆ ಇವತ್ತು ನಮಗೆ ಕೊಟ್ಟಿರುವಂಥ ಜವಾಬ್ದಾರಿ ಸರ್ಕಾರ ಒಂದು ಉತ್ತಮವಾದಂಥ ರೀತಿಯಲ್ಲಿ ಆಡಳಿತ ನಡೆಸಲಿ ಅಂತಲೇ ಹೊರತು ಅದಕ್ಕೆ ಯೋಗ್ಯತೆ ಇಲ್ಲ ಅಂತ ಅಂತ ಅಂದರೆ ಎಲ್ಲರೂ ಸೇರಿ ಬಿಟ್ಟು ಚುನಾವಣೆಗೆ ಹೋಗೋದು ವಾಸಿ.
ರೈಟ್, ಈ ಎಲ್ಲ ಡೆವಲಪ್ಮೆಂಟ್ಗಳ ಬಗ್ಗೆ ನಮ್ಮ ಜೊತೆಗೆ ಮಾತನಾಡೋಕ್ಕೆ ನಮ್ಮ ಪ್ರತಿನಿಧಿ ಪ್ರಸನ್ನ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾರೆ. ಪ್ರಸನ್ನ, ಸಹಜವಾಗಿ ಕಾಂಗ್ರೆಸ್ ಪಾಳ್ಯದಲ್ಲಿ ಎರಡು ಮೂರು ವಿಚಾರಗಳು, ಒಂದು ಕಡೆಗೆ ಡಿ ಸಿ ಎಂ ವಿಚಾರ ಆಯಿತು, ಇನ್ನೊಂದು ಕಡೆ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ನೇರವಾಗಿ ಮುನ್ನೆಲೆಗೆ ಬಂತು. ಇದರ ಜೊತೆಗೆ KPCC ಅಧ್ಯಕ್ಷರ ಬದಲಾವಣೆ ವಿಚಾರ ಕೂಡ ಚರ್ಚೆ ಆಗ್ತಿದೆ. ಈಗ ಬಹುಶಃ ಇಷ್ಟು ದಿನ ತೆರೆಮರೆಯಲ್ಲೇ ಸುಮ್ಮನಿದ್ದ ಅಥವಾ ಎಲ್ಲವನ್ನೂ ಕೂಡ ಗಮನಿಸ್ತಾ ಇದ್ದಂಥ D C M D K Shivakumar ಕೂಡ ಓಪನ್ ಆಗಿ ಹೇಳಿದ್ದಾರೆ, ದಯವಿಟ್ಟು ಯಾರು ಕೂಡ ಈ ಬಗ್ಗೆ ಮಾತನಾಡಬಾರ್ದು ಅಂತ. ಅದರಲ್ಲೂ ಕೂಡ ಕೆಲವರಿಗೆ ನೋಟಿಸ್ ಕೊಡ್ತೀನಿ ಅಂತ ಮಾತನ್ನು ಕೂಡ ಹೇಳ್ತಾರೆ. ಅತ್ತ ಡಿ ಕೆ ಸುರೇಶ್ ಕೂಡ ಇದೇ ವಿಚಾರವಾಗಿ ಸಚಿವ ಕೆ ಎನ್ ರಾಜಣ್ಣ ಅವ್ರಿಗೂ ಕೂಡ ಟಾಂಗನ್ನ ಕೊಡ್ತಾನೆ, ಕೆಲವೊಂದಿಷ್ಟು ವಿಚಾರಗಳನ್ನು ಮುನ್ನೆಲೆಗೆ ತಂದು. ಬಟ್ ಇರುವಂಥ ವಿಚಾರ ಇಷ್ಟೆಲ್ಲ ಹೇಳಿಕೆಗಳ ನಂತರವೂ ಕೂಡ ನೇರವಾಗಿ KPCC ಅಧ್ಯಕ್ಷರ ಎಚ್ಚರಿಕೆಯ ಬಳಿಕವೂ ಕೂಡ ರಾಜಣ್ಣ ಅಂತ ನಾಯಕರಿಂದ ಸುಮ್ಮನಿರುವಂಥ ಅಥವಾ ಯಾವುದೇ ಮಾತುಗಳನ್ನು ವ್ಯಕ್ತಪಡಿಸದೆ, ಅಭಿಪ್ರಾಯವನ್ನು ವ್ಯಕ್ತಪಡಿಸದೇ ಇರೋದಕ್ಕೆ ಸಾಧ್ಯ ಸಾಧ್ಯತೆ ಇದೆಯಾ? ಕಾಂಗ್ರೆಸ್ ಮನೆ ಒಳಗಿನ ರಾಜಕಾರಣ ಏನು ನಡೀತಾ ಇದೆ?
ಪ್ರಮೋದ್, ಒಂದು ಅನಗತ್ಯ ಗೊಂದಲವನ್ನ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ತನ್ನ ಮೈ ಮೇಲೆ ಎಳೆದುಕೊಳ್ತಿದೆ ಅನ್ನುವಂತಹ ರೀತಿಯಲ್ಲಿ ಭಾಸವಾಗ್ತಾ ಇದೆ. ಕೆ ಎನ್ ರಾಜಣ್ಣ ಇರ್ಬೋದು, ಜಮೀರ್ ಅಹಮದ್ ಇರ್ಬೋದು, ಲೋಕಸಭೆ ಚುನಾವಣೆಗಿಂತ ಮುಂಚಿತವಾಗಿ ಹೆಚ್ಚುವರಿ ಡಿ ಸಿ ಎಂ ವಿಚಾರವನ್ನ ಪ್ರಸ್ತಾಪ ಮಾಡಿದಾಗ ಅದಕ್ಕೊಂದು ರೂಪುರೇಷೆ ಇತ್ತು. ಹೌದು, ಒಂದು ಚುನಾವಣೆಯ ದೃಷ್ಟಿಯಿಂದ ದನಿಯನ್ನ ಎತ್ತಲಾಗ್ತಿದೆ ಅನ್ನುವಂಥದ್ದು. ಇದೀಗ ಫಲಿತಾಂಶ ಬಂದ ಬಳಿಕ ಮತ್ತೆ ರಾಜಣ್ಣ, ಜಮೀರ್ ಅಹಮದ್ ಸೇರಿದಂತೆ ಸಿದ್ದರಾಮಯ್ಯನವರ ಆಪ್ತರು ಯಾವಾಗ ಹೆಚ್ಚುವರಿ ಡಿ ಸಿ ಎಂ ವಿಚಾರವನ್ನ ಪದೇ ಪದೇ ಎತ್ತೋದಕ್ಕೆ ಸ್ಟಾರ್ಟ್ ಮಾಡಿದ್ರು, ಆಗ ಡಿ ಕೆ ಶಿವಕುಮಾರ್ ಅವರ ಆಪ್ತರು ಕೂಡ ಅದೇ ವಿಚಾರವನ್ನ ಮುಂದಿಟ್ಕೊಂಡು ಕೌಂಟರ್ ಅಟ್ಯಾಕ್ ಅನ್ನ ಮಾಡಿದ್ರು. ಈ ಕೌಂಟರ್ ಅಟ್ಯಾಕ್ ಎಲ್ಲೋ ಒಂದ್ ಕಡೆ ಹಳಿ ತಪ್ತಿದೆ ಅನ್ನುವಂಥದ್ದು ಸ್ವಾಮೀಜಿಯವರ ಮಧ್ಯಪ್ರವೇಶದಿಂದ ಅರಿವಾಗ್ತಾ ಹೋಯ್ತು. ಇದೇ ಕಾರಣಕ್ಕೋಸ್ಕರ ಇದೀಗ ಇಡೀ ಬೆಳವಣಿಗೆಗಳು ಬೇರೆ ದಿಕ್ಕಿನಲ್ಲಿ ಚಲಿಸ್ತಾ ಇದಾವೆ ಅನ್ನುವಂಥದ್ದು ಅರಿವಾದ ಬಳಿಕ ಇದೀಗ ಡಿ ಸಿ ಎಂ ಆಗಿರುವಂತಹ KPCC ಅಧ್ಯಕ್ಷರು ಆಗಿರುವಂತಹ ಡಿ ಕೆ ಶಿವಕುಮಾರ್ ಅವರು ಸಚಿವರಿಗೆ ಮತ್ತು ಶಾಸಕರಿಗೆ, ತಮ್ಮ ಆಪ್ತ ಶಾಸಕರು ಸೇರಿದಂತೆ ಎಲ್ರಿಗೂ ಕೂಡ ಒಂದು ವಾರ್ನಿಂಗ್ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಯಾರೂ ಕೂಡ ಅನಗತ್ಯವಾಗಿ ಹೇಳಿಕೆಗಳನ್ನ ಕೊಡಬೇಡಿ, ಇದೇ ರೀತಿಯಲ್ಲಿ ಮಾತನ್ನ ಮುಂದುವರಿಸಿದ್ದೆ ಆದ್ರೆ ಅನಿವಾರ್ಯವಾಗಿ ಎ I C ಸಿಯ ನಾಯಕರು ಮತ್ತು ನಾನು ಶಾಸಕರಿಗಿರ್ಬೋದು, ಸಚಿವರಿಗೆ ನೋಟಿಸ್ ಕೊಡುವಂತ ಕೆಲಸವನ್ನ ಮಾಡಬೇಕಾಗುತ್ತೆ. ದಯವಿಟ್ಟು ನಿಮ್ಮ ಬಾಯಿಗೆ ಬೀಗ ಹಾಕಿಕೊಂಡಿರ್ಬೇಕು ಅನ್ನುವಂತ ಒಂದು ನೇರವಾದಂತ ಮತ್ತು ಕಟುವಾಂತ ಎಚ್ಚರಿಕೆಯನ್ನ ಇದೀಗ ಡಿ ಕೆ ಶಿವಕುಮಾರ್ ಅವರು ಕೊಟ್ಟಿದ್ದಾರೆ. ಜೊತೆಗೆ ಒಂದು ಮಾತನ್ನ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು, ಪಕ್ಷ ಕಟ್ಟೋದಕ್ಕೆ, ಸರ್ಕಾರವನ್ನ ತರೋದಕ್ಕೆ ನಾವು ಎಷ್ಟು ಕಷ್ಟಪಟ್ಟಿದೀವಿ ಅನ್ನುವಂಥದ್ದು ಗೊತ್ತಿದೆ, ಹೀಗಾಗಿ ಗೊಂದಲಗಳು ಮುಂದುವರಿಯದೇ ಇರೋ ರೀತಿಯಲ್ಲಿ ಎಲ್ಲರೂ ಕೂಡ ಬಾಯಿಗೆ ಬೀಗ ಹಾಕೊಂಡಿರ್ಬೇಕು ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಜೊತೆಗೆ ಈ ರೀತಿಯ ಗೊಂದಲಗಳು ಹೆಚ್ಚಾಗೋದಕ್ಕೆ ಸ್ವಾಮೀಜಿಯವರ ಹೇಳಿಕೆ ಕೂಡ ಕಾರಣವಾಗಿದೆ. ಈ ಪ್ರಶ್ನೆಯನ್ನು ಕೂಡ ಮಾಧ್ಯಮಗಳು ಡಿ ಕೆ ಶಿವಕುಮಾರ್ ಅವರ ಎದುರು ಎತ್ತಿದಾಗ ಅವರು ಸ್ವಾಮೀಜಿಯವರು ಹಿಂದೆ ಕೂಡ ಮಾತನಾಡಿಲ್ಲ, ಈಗ ಎಲ್ಲೋ ಒಂದ್ ಕಡೆ ನನ್ನ ಮೇಲಿನ ಅಭಿಮಾನದಿಂದ ಮಾತಾಡಿದ್ದಾರೆ. ಆದ್ರೆ ಲಿಂಗಾಯತ ಸ್ವಾಮೀಜಿ, ಬೇರೆ ಬೇರೆ ಸ್ವಾಮೀಜಿಗಳು ಮಾತನಾಡೋದನ್ನ ದಯವಿಟ್ಟು ನಿಲ್ಲಿಸಬೇಕು, ಕೈ ಮುಗಿದು ಕೇಳ್ಕೊಳ್ತೀನಿ, ನನ್ನ ರಾಜಕಾರಣದ ಅಥವಾ ನಮ್ಮ ರಾಜಕಾರಣದ ವಿಷಯಕ್ಕೆ ನೀವು ಬರಬೇಡಿ ಅನ್ನುವಂಥ ಮಾತನ್ನ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ಪ್ರಮೋದ್.
ಓಕೆ ಪ್ರಸನ್ನ, ಧನ್ಯವಾದ ಎಲ್ಲ ಮಾಹಿತಿ. ಇದು.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Co sponsored by Saptagiri N P S University.